ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. thyroid ಸಮಸ್ಯೆ ಇರೋರಿಗೆ ಒಂದು ಒಳ್ಳೆ ಪ್ರಾಣಾಯಾಮವನ್ನ ತಿಳಿಸ್ತಾ ಇದ್ದೀನಿ. ಪ್ರತಿಯೊಬ್ಬರು ಇದನ್ನ ಮಾಡಲೇಬೇಕು. ಅದರಲ್ಲೂ thyroid ಸಮಸ್ಯೆ ಇದ್ರೆ ಈ ಪ್ರಾಣಾಯಾಮವನ್ನ ಮಾಡಿದ್ರೆ ಖಂಡಿತ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. thyroid ಸಮಸ್ಯೆ ಬರಬಾರ್ದು ಅಂದ್ರೂ ಕೂಡ ನೀವು ಈ ಪ್ರಾಣಾಯಾಮವನ್ನ ಪ್ರಾಕ್ಟೀಸ್ ಮಾಡಿ. thyroid ಸಮಸ್ಯೆ ಅಷ್ಟೇ ಅಲ್ಲ, ಇದು ನಮ್ಮ ಮಾನಸಿಕ ಆರೋಗ್ಯವನ್ನ ಕೂಡ ಕಾಪಾಡುತ್ತೆ ಅಂತಾನೆ ಹೇಳ್ಬೋದು. ಖಿನ್ನತೆ ಈ ರೀತಿಯ ಸಮಸ್ಯೆಗಳೆಲ್ಲ ದೂರ ಮಾಡ್ಕೋಬೇಕು, ಮಾನಸಿಕವಾಗಿ ನಾವು ಸದೃಢರಾಗಿರ್ಬೇಕು ಅಂದ್ರೂ ಕೂಡ ಈ pranayama ನಮಗೆ ಸಹಾಯಕ್ಕೆ ಬರುತ್ತೆ. ಸ್ನೇಹಿತರೆ, ಯಾವ pranayama ಹೇಗೆ ಮಾಡೋದು ಎಲ್ಲ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋವನ್ನ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ. ನಾನಿವತ್ತು ತಿಳಿಸ್ತಾ ಇರೋ pranayama ujjayipranayama. ಈ pranayama ಮಾಡೋದು ತುಂಬಾ ಸುಲಭ. ದಿನಕ್ಕೆ 5 ರಿಂದ 10 ನಿಮಿಷ ನೀವು ಖಾಲಿ ಹೊಟ್ಟೆಯಲ್ಲಿ ಪ್ರಾಕ್ಟೀಸ್ ಮಾಡಬೇಕು. ಯಾವ ರೀತಿ ಮಾಡಬೇಕು? 4 ಕೌಂಟ್ಸು ಬ್ರೀದಿಂಗ್ನ ಮಾಡಬೇಕು. 4 ಕೌಂಟ್ಸು ಉಸಿರನ್ನ ತಗೋಬೇಕು. 4 ಕೌಂಟ್ ಆಗೋವರೆಗೂ ಉಸಿರನ್ನ ತಗೊಳ್ತಾ ಇರಬೇಕು. 6 ಕೌಂಟ್, 6 ಕೌಂಟ್ಸು ಉಸಿರನ್ನ ಹೊರಗಡೆ ಹಾಕ್ಬೇಕು. ಯಾವ ರೀತಿ? ಸಣ್ಣ ಒಂದು ಅಂದ್ರೆ ನಿಮ್ಮ ಗಂಟಲನ್ನ ಗಾಳಿ ಏನು ಒಳಗಡೆ ಗಾಳಿ ತಗೊಳ್ತೀವಿ, ಉಸಿರನ್ನ ತಗೊಳ್ತೀವಿ, ಅದು ಉಚ್ಕೊಂಡು ಹೋಗ್ಬೇಕು. ಆ ರೀತಿ ಫೀಲ್ ಆಗ್ಬೇಕು. ಇದು ನೀವು ಮಾಡ್ಬೇಕು. ಅದು ಸೌಂಡ್ ನಿಮಗೆ ಕೇಳಿಸುತ್ತೋ ಕೇಳಿಸಲ್ವೋ ಗೊತ್ತಿಲ್ಲ, ವಿಡಿಯೋದಲ್ಲಿ ಒಂದು ಸಣ್ಣ ಗೊರಕೆಯ ಒಂದು ಸೌಂಡ್ ಬರಬೇಕು. ನೀವು ಉಸಿರನ್ನ ತಗೊಳ್ಬೇಕಾದ್ರೆ, ಉಸಿರನ್ನ ಬಿಡ್ಬೇಕಾದ್ರೆ ಒಂದು ಸಣ್ಣ ಗೊರಕೆಯ ಒಂದು ಸೌಂಡು ಬರಬೇಕು. ಆ ರೀತಿ ನೀವು ಮಾಡ್ಬೇಕು. ಅದನ್ನ ಬ್ರೀದಿನ್ 4 ಕೌಂಟ್ ಬ್ರೀದಿನ್ ಮಾಡಿ, 6 ಕೌಂಟ್, 6 ಕೌಂಟ್ಸು ಉಸಿರನ್ನ ಹೊರಗಡೆ ಹಾಕಿ. ಬ್ರೀತಿನ್ ಹೇಗ್ ಮಾಡೋದು ಅಂತ ತಿಳಿಸ್ತೀನಿ ನೋಡಿ. ಉಸಿರನ್ನ ತಗೊಳ್ಬೇಕು ನೋಡಿ, ಉಸಿರು ಇಲ್ಲಿ ಉಜ್ಕೊಂಡು ಹೋಗ್ಬೇಕು, ಗಂಟಲನ್ನ ಉಜ್ಕೊಂಡು ಉಸಿರು ಒಳಗಡೆ ಹೋಗ್ಬೇಕು. ಅವಾಗ ಒಂದು ಸಣ್ಣ ಗೊರಿಕೆಯ ತರ ಒಂದು ಸೌಂಡ್ ಅನ್ನ ಮಾಡ್ಬೇಕು. ನಂತರ ಉಸಿರನ್ನ ಹೊರಗಡೆ ಹಾಕ್ಬೇಕಾದ್ರೂ ಅಷ್ಟೇ 6 ಕೌಂಟ್ಸ್ ಉಸಿರನ್ನ ಹೊರಗಡೆ ಹಾಕ್ಬೇಕು. ಆಗ್ಲೂ ಕೂಡ ಒಂದು ಸಣ್ಣ ಗೊರಕೆಯ ಸೌಂಡು ನಿಮ್ಮ ಗಂಟಲಿನಿಂದ ಬರಬೇಕು. ನಿಮ್ಮ ಗಂಟಲಿನ ಭಾಗವನ್ನೇ ನೀವು ಗಮನಿಸ್ತಾ ಈ ಒಂದು ಪ್ರಾಣಾಯಾಮವನ್ನ ಮಾಡ್ಬೇಕು. ಮಾಡ್ಬೇಕಾದ್ರೆ ಆರಾಮವಾಗಿ ಕೂತ್ಕೊಳ್ಳಿ, ಯಾವ್ದಾದ್ರೂ ಒಂದು ಮುದ್ರೆಯನ್ನ ಹಾಕೊಳ್ಳಿ ಅಥವಾ ಈ ರೀತಿ ಚಿನ್ ಮುದ್ರೆಯನ್ನ ಹಾಕೊಂಡು ನೀವು ಈ ಪ್ರಾಣಾಯಾಮವನ್ನ ಮಾಡಬಹುದು. ನೋಡಿ, breathe in, breathe out, breathe in, breathe out. ಈ ರೀತಿ ಗೊರಕೆ ಸೌಂಡ್ ವಿಡಿಯೋದಲ್ಲಿ ಆ ಸೌಂಡ್ ಕೇಳಿಸ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಒಂದು ಸಣ್ಣ ಗೊರಕೆಯ ಸೌಂಡು ನೀವು ಈ pranayama ಉಸಿರನ್ನ ತಗೊಳ್ಬೇಕಾದ್ರೆ ಬಿಡ್ಬೇಕಾದ್ರೆ ಮಾಡ್ಬೇಕು. ಈ ರೀತಿ 5 ರಿಂದ 10 ನಿಮಿಷಗಳ ಕಾಲ ನೀವು ಪ್ರತಿದಿನ ಇದನ್ನ ಪ್ರಾಕ್ಟೀಸ್ ಮಾಡಿ, ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ. thyroid ಇರೋರಂತೂ, thyroid ಸಮಸ್ಯೆ ಇರೋರಂತೂ ಇದನ್ನ ಪ್ರಾಕ್ಟೀಸ್ ಮಾಡಿ. ಇನ್ನು ಕೆಲವರಿಗೆ ಈ ಗರ್ಭಿಣಿಯರಿದ್ದಾಗ thyroid ಸಮಸ್ಯೆ ಬಂದಿರುತ್ತೆ, ನಂತರ ಹೊರಟೋಗಿರುತ್ತೆ, ಅಂಥವ್ರು ಫ್ಯೂಚರಲ್ಲಿ ಮತ್ತೆ ನಮಗೆ thyroid ಸಮಸ್ಯೆ ಬರಬಾರ್ದು ಅಂದ್ರೆ ಅಂಥವ್ರು ಕೂಡ ಪ್ರಾಕ್ಟೀಸ್ ಮಾಡಿ. ಖಂಡಿತ ನಿಮ್ಮ thyroid ಸಮಸ್ಯೆಯಿಂದ ನೀವು ಇದರಿಂದ ಮುಕ್ತಿಯನ್ನ ಪಡ್ಕೊಳ್ಬಹುದು. ಅಷ್ಟು ಒಳ್ಳೆ pranayama. ಮತ್ತೆ ಏಕಾಗ್ರತೆ ಕೂಡ ಹೆಚ್ಚಾಗತ್ತೆ. ಮತ್ತೆ ಅಸ್ತಮಾ ಇರೋರಿಗೂ ಕೂಡ ಇದು ತುಂಬಾ ಒಳ್ಳೆ ಒಂದು ಪ್ರಯೋಜನವನ್ನ ಕೊಡುತ್ತೆ ಅಂತಾನೆ ಹೇಳ್ಬೋದು. ಅದರಲ್ಲೂ thyroid ಸಮಸ್ಯೆ ಇರೋರು ಪ್ರಾಕ್ಟೀಸ್ ಮಾಡಿ ನಿಮ್ಮ ಮಾತ್ರೆಯನ್ನ ರಿಡ್ಯೂಸ್ ಮಾಡ್ಕೊಳ್ತಾ ಬರ್ಬೋದು. ತುಂಬಾ ಜಾಸ್ತಿ mg ಮಾತ್ರೆಯನ್ನ ತಗೊಳ್ತಿರ್ತೀರಾ, ಅದೆಲ್ಲವನ್ನ ಕಡಿಮೆ ಮಾಡ್ಕೊಳ್ತಾ ಬರಬಹುದು. thyroid ಇಂದ ಏನು ಸೈಡ್ ಎಫೆಕ್ಟ್ಸ್ ನಿಮ್ಗೆ ಉಂಟಾಗ್ತಿರತ್ತೆ ಅದೆಲ್ಲವೂ ಕೂಡ ನಿಯಂತ್ರಣಕ್ಕೆ ಬರುತ್ತೆ, ಕಡಿಮೆ ಆಗ್ತಾ ಬರುತ್ತೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲಲ್ಲಿ ಸಾಕಷ್ಟು ವಿಡಿಯೋಸನ್ನು ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಫ್ರೀ ಇದ್ದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you.